Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ಅದಕ್ಕೂ ಮೊದಲು ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರು, ಮಾಡದೆ ನೋಡ್ತಾ ಇದ್ರು, ಪ್ರತಿಯೊಬ್ಬರಿಗೂ ಸಹ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ. ಅದು ಏನಂತ ಹೇಳಿದ್ರೆ, ನಮ್ಮ ಒಂದು ವೀಡಿಯೋಸ್ ಹಾಕೋ ತಕ್ಷಣ ಯಾರು ನಮ್ಮ ಒಂದು ವೀಡಿಯೋಸ್ನ ನೋಡಿ ಅತಿ ಹೆಚ್ಚಾಗಿ ನೀವು ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ಕಮೆಂಟ್ ಮಾಡ್ತೀರೋ ಅಂಥ ವಿಜೇತ ಶಾಲಿನ ನಾವು ಗುರುತಿಸಿ ಅವರಿಗೆ ಒಂದು ಲಕ್ಕಿ ಡ್ರಾ ಮೂಲಕವಾಗಿ ಅವರಿಗೆ ನಾವು ಒಂದು ಗಿಫ್ಟ್ನ ಕೊಡಬೇಕು ಅಂತ ಅಂದ್ಕೊಂಡಿದ್ವಿ. ಹಾಗಾದರೆ ಅಂಥ ವಿಜೇತ ಶಾಲಿ ನೀವೇ ಆಗಿದ್ರೆ ನಾವು ಹಾಕುವಂಥ ವೀಡಿಯೋಸ್ನ ತಕ್ಷಣ ವಾಚ್ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಅನ್ನೋದು ಆಲ್ರೆಡಿ ನೀವು ತಮ್ಮನೇ ನೋಡಿರ್ತೀರಲ್ವ, ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ನಾಳೆ ಬುಧವಾರ ಇದೆ. ಬುಧವಾರ ದಿನ ನೀವು 1 ರೂಪಾಯಿ ಕಾಯಿನಿಂದ ನೀವು ಹಾಂ ಫ್ರೆಂಡ್ಸ್ ನೋಡಿ, ನಾನು ನಿಮಗೆ 1 ರೂಪಾಯಿ ಕಾಯಿನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ 1 ರೂಪಾಯಿ ಕಾಯಿನ್ನ ಬಳಸ್ಕೊಂಡು ಯಾವ ರೀತಿ ಅಂದರೆ, ನಾಳೆ ಬುಧವಾರ ದಿನ ನಾವು ಈ 1 ರೂಪಾಯಿ ಕಾಯಿನ್ನ ಬಳಸ್ಕೊಂಡು ನಾವು ಮಲಗುವ ಮೊದಲು ನಾವು ಈ ಒಂದು ಚಿಕ್ಕದಾದಂಥ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ 1 ರೂಪಾಯಿ ಕಾಯಿನ್ಗೆ ಅಷ್ಟೇ ತುಂಬ ಪವರ್ಫುಲ್ ಆಗಿರುವಂಥ ಒಂದು ಶಕ್ತಿನೇ ಇದೆ ಅಂತಲೇ ಹೇಳ್ಬೋದು. ಹಾಗಾದರೆ ಇದರಿಂದ ಯಾವುದೋ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮಗೆ ನಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಅದನ್ನು ಬಗೆಹರಿಸ್ಕೋಬೋದು. ಯಾವ ರೀತಿ ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ ಈಗ ನಾನು ಒಂದು ರೆಮಿಡಿ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ ಅದನ್ನ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳ್ದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನೇ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿ. ಹಾಗಾಗಿ ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಒಂದು ರೆಮಿಡಿ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್, ಈ 1 ರು ನಾಣ್ಯಕ್ಕೆ ಅಷ್ಟೊಂದು ಶಕ್ತಿ ಇದೆ. ಈ 1 ರು ನಾಣ್ಯ ಒಂದು ಸಮೃದ್ಧಿಯ ಸಂಕೇತ ಅಂತಲೇ ಹೇಳ್ಬೋದು. ಈ 1 ರೂಪಾಯಿ ನಾಣ್ಯನ ನಾವು ಯಾರಿಗಾರು ಕೊಡಬೇಕಾದ್ರೆ, ಅಂದರೆ ಸಾರಿ, 1 ರೂಪಾಯಿ ನಾಣ್ಯನ ನಾವು ಹೆಚ್ಚಾಗಿಯೇ ಕೊಡಬೇಕಾಗುತ್ತೆ. ಅಂದರೆ ನಾವು ದೇವಸ್ಥಾನಗಳಲ್ಲಿ ಮುಡಿಪು ಕಟ್ಟೋದಾಗಿರ್ಬೋದು, ಇಲ್ಲ ನಾವು ಹರಕೆಗಳನ್ನ ಮಾಡ್ಕೊಳ್ಳೋದ್ರಾಗಿರ್ಬೋದು, ಅದಕ್ಕೆಲ್ಲ ನಾವು 1 ರೂಪಾಯಿನ ಎಕ್ಸ್ಟ್ರಾ ಸೇರಿಸಿನೇ ನಾವು ಕೊಡಬೇಕಾಗುತ್ತೆ. ಯಾಕೆ ಅಂತಂದರೆ ನಮ್ಮ ಯಾವುದೇ ಒಂದು ಕೆಲಸ ಕಾರ್ಯದಲ್ಲೂ ನಮಗೆ ಫಲ ಸಿಗಲಿ ಅಂತ ಹೇಳಿ. ಅಂದರೆ ಈಗ ನೀವು ಮುಡಿಪು ಕಟ್ತೀರಾ, ಇಲ್ಲ ನಿಮ್ಗೆ ನೀವು ಒಂದು ಹರಕೆಗಳನ್ನ ಮಾಡ್ಕೋತೀರಾ, ಆಗ ನೀವು 1 ರೂಪಾಯಿನ ಸೇರಿಸಿ ಯಾಕೆ ಮಾಡ್ಕೋತೀರಾ ಹೇಳಿ? ಈ 1 ರೂಪಾಯಿನ ಸೇರಿಸಿ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಅಭಿವೃದ್ಧಿ ಆಗಲಿ, ನಮ್ಮ ಕೆಲಸ ಕಾರ್ಯದಲ್ಲಿ ಫಲ ಸಿಗಲಿ ಅಂತ ಹೇಳಿ ನಾವು ಈ 1 ರೂಪಾಯಿ ಕಾಯಿನ್ನ ನಾವು ಅದಕ್ಕೆ ಸೇರಿಸಿ ಹೆಚ್ಚಾಗಿಯೇ ಕೊಡಬೇಕಾಗುತ್ತೆ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ಈ 1 ರೂಪಾಯಿಯಿಂದ ನಾವು ತುಂಬಾ ನಮಗೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನಾವು 1 ರೂಪಾಯಿ ಅಂತ ನಾವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬೋದು. ಹಳ ಅಂದರೆ ಹನಿ ಹನಿ ಸೇರಿದ್ರೇ ಹಳ್ಳ ಅಂತ ಗಾದೆ ಇದೆ ಅಲ್ವಾ? ಹಾಗೆ ಫ್ರೆಂಡ್ಸ್, ಒಂದೊಂದು ರೂಪಾಯಿನ ಸೇರಿಸಿದ್ರೇ ಅದು ಒಂದು ದೊಡ್ಡ ಅಮೌಂಟಾಗಿ ಬೆಳೆಯೋದು ಅನ್ನೋದು ಆಲ್ರೆಡಿ ನಿಮಗೆ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಈ 1 ರೂಪಾಯಿನ ಬಳಸ್ಕೊಂಡು ನಾವು ಅಂದರೆ 1 ರೂಪಾಯಿನ ಬಳಸ್ಕೊಂಡು ಅಂದರೆ ಎಕ್ಸಾಂಪಲ್ಲು, ಈಗ ನೀವು ದೇವರಿಗೆ ಮುಡಿಪು ಕಟ್ಟೋದಾಗಿರ್ಬೋದು, ಇಲ್ಲ ಹರಕೆ ಮಾಡ್ಕೊಳ್ಳೋದಾಗಿರ್ಬೋದು. ಯಾವ ರೀತಿ ಮಾಡ್ಕೋತೀರಾ? 21 ರೂಪಾಯಿ ಆಗಿರ್ಬೋದು, ಇಲ್ಲ 11 ರೂಪಾಯಿ ಆಗಿರ್ಬೋದು, ಇಲ್ಲ 101 ರೂಪಾಯಿ ಆಗಿರ್ಬೋದು. ಈ ರೀತಿ 1 ರೂಪಾಯಿ ಸೇರಿಸಿ ಮಾಡ್ಕೊಳ್ಳಲ್ವಾ? ಅದೇ ಪ್ರಕಾರದಲ್ಲೇ ನಾವು 1 ರೂಪಾಯಿನ ಬಳಸ್ಕೊಂಡು ಮಾಡ್ಕೊಳ್ಳುವಂತಹ ಯಾವುದೇ ಒಂದು ಕಾರ್ಯಗಳಾದ್ರೂ ನಮಗೆ ಹೆಚ್ಚಿನ ಫಲ ಕೊಡುತ್ತೆ, ಮತ್ತು ಅಭಿವೃದ್ಧಿ ಹೊಂದುತ್ತೆ, ಯಶಸ್ಸು ಸಿಗುತ್ತೆ, ಏಳಿಗೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಆದರೆ ಈ ಒಂದು 1 ರೂಪಾಯಿ ಕಾಯಿನ್ನ ಬಳಸ್ಕೊಂಡು ನೀವು ನಾಳೆ ದಿನ ಬುಧವಾರ ರಾತ್ರಿ ಈ ಒಂದು ಚಿಕ್ಕ ಕೆಲಸನ ನೀವು ಮಾಡ್ಕೋಬೇಕಾಗುತ್ತೆ. ಈ ಒಂದು ರೆಮಿಡಿನ ನೀವು ಅಂದರೆ ಬುಧವಾರ ದಿನನೇ ಮಾಡಬೇಕು ಅಂತ ಇಲ್ಲ, ಸೋಮವಾರ ಆಗಿರ್ಬೋದು, ಬುಧವಾರ ಆಗಿರ್ಬೋದು, ಇಲ್ಲ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ತಿಥಿಗಳಲ್ಲಿ ಅಂದರೆ ತಿಥಿಗಳು ಅಂತ ಬರುತ್ತೆ ಫ್ರೆಂಡ್ಸ್. ಆ ತಿಥಿಗಳಲ್ಲೂ ಸಹ ನೀವು ಈ 1 ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂತಹ ಪರಿಹಾರ ನೀವು ತುಂಬ ಸುಲಭವಾಗಿ ಮಾಡ್ಕೋಬೋದು. ಹಾಗಾದರೆ ನಾಳೆಯ ದಿನ ನೀವು ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ರಿ ಅಂದರೆ ವೃತ್ತಿ ಜೀವನದಲ್ಲಿ ನಿಮ್ಗೆ ಏನಾದ್ರು ಸಮಸ್ಯೆ ಕಾಡ್ತಾ ಇದ್ದರೆ, ಇಲ್ಲ ಉದ್ಯೋಗದ ಸ್ಥಳದಲ್ಲಿ ಕಿರಿಕಿರಿ ಆಗ್ತಾ ಇದ್ದರೆ, ಇಲ್ಲ ಗಂಡ ಹೆಂಡತಿಯ ನಡುವೆ ಅಂದರೆ ಸುಮ್ಮನೆ ಹಣದ ವಿಷಯಕ್ಕಾಗಿರ್ಬೋದು, ಇಲ್ಲ ಯಾವುದಾದ್ರು ಒಂದು ವಿಷಯಕ್ಕಾದ್ರೂ ಜಗಳ ಆಗ್ತಾ ಇರೋದಾಗಿರ್ಬೋದು, ಇಲ್ಲ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಅವ್ರಿಗೆ ವಿದ್ಯಾಭ್ಯಾಸ ಅನ್ನೋದು ತಲೆಗೆ ಹತ್ತುತ್ತಾ ಇಲ್ಲ, ನಾವು ಕಷ್ಟದ ಮೇಲೆ ಕಷ್ಟನೇ ಅನುಭವಿಸ್ತಾ ಇದ್ದೀವಿ, ಅನಾರೋಗ್ಯದ ಸಮಸ್ಯೆ ಆಗಿರ್ಬೋದು, ಹಿಂಗೆ ಪ್ರತಿನಿತ್ಯದ ಜೀವನದಲ್ಲಿ ಹಲವಾರು ಸಮಸ್ಯೆಗಳನ್ನ ನಾವು ನೋಡ್ತಾನೆ ಇರ್ತೀವಿ ಅಲ್ವಾ? ಅಂಥ ಎಲ್ಲ ಸಮಸ್ಯೆಗಳನ್ನ ತುಂಬ ಸುಲಭವಾಗಿ ನಾವು ಈ 1 ರೂಪಾಯಿ ಕಾಯಿನಿಂದ ಈ ಒಂದು ಚಿಕ್ಕ ಪರಿಹಾರನ ಮಾಡ್ಕೊಳ್ಳೋದ್ರಿಂದ ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಈ 1 ರೂಪಾಯಿ ಕಾಯಿನ್ನ ಬಳಸ್ಕೊಂಡು ನಾವು ಯಾವ ರೀತಿ ನಾಳೆ ದಿನ ಅಂದರೆ ಬುಧವಾರ ರಾತ್ರಿ ನಾವು ಮಲಗೋ ಮುನ್ನ ಈ ಒಂದು ಚಿಕ್ಕ ಕೆಲಸನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳು ಯಾವುದೇ ಇದ್ರೂ ಬಗೆಹರಿತೆ ಅಂತ ಕೇಳೋದಾದರೆ, ಅಂದರೆ ಯಾವ ಸಮಸ್ಯೆಗಳಿದ್ರೂ ಸಂಪೂರ್ಣವಾಗಿ ತುಂಬ ನಿರ್ಮೂಲನ ಆಗುತ್ತೆ. ಹಾಗಾದರೆ ಆ ಒಂದು ಕೆಲಸ ಯಾವ್ದು ಮಾಡಬೇಕು, ಆ ಒಂದು ಪರಿಹಾರನ ಯಾವ್ದು ಮಾಡ್ಕೋಬೇಕು ಅಂತ ನೀವು ಕೇಳೋದಾದರೆ ಫ್ರೆಂಡ್ಸ್, ಈ ಒಂದು 1 ರೂಪಾಯಿ ಕಾಯಿನಿಂದ ಮಾಡ್ಕೊಳ್ಳುವಂತಹ ಈ ಒಂದು ಪರಿಹಾರನ ನಮ್ಮ ಹಿರೀಕರು ಸಹ ಅಂದರೆ ಪೂರ್ವಜರು ಅವರು ಸಹ ಈ 1 ರೂಪಾಯಿ ಕಾಯಿನಿಂದ ಈ ಚಿಕ್ಕ ಚಿಕ್ಕ ಪರಿಹಾರಗಳನ್ನ ಮಾಡ್ಕೋತಾ ಇದ್ರಂತೆ. ಅವ್ರು ಮಾಡ್ಕೊಳ್ತಾ ಇದ್ದಿದ್ದಕ್ಕೇ ಅವ್ರಿಗೆ ಯಾವುದೇ ಒಂದು ಸಮಸ್ಯೆನೂ ಇಲ್ಲದೇ ಅವರು ಒಂದು ನೆಮ್ಮದಿಯಾದಂತಹ ಜೀವನನ, ಮೇನಾಗಿ ಹಣದ ಸಮಸ್ಯೆ ಯಾವುದೂ ಇಲ್ಲದೇ ಅವರು ತುಂಬ ಒಂದು ಒಳ್ಳೆಯ ಜೀವನನ ಮಾಡ್ತಾಯಿದ್ರು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅದ್ರ ಜೊತೆಗೆ ಈ 1 ರೂಪಾಯಿ ಕಾಯಿನ್ನ ನಾಳೆ ರಾತ್ರಿ ಮಲಗುವ ಮುನ್ನ ಈ ಒಂದು ಚಿಕ್ಕ ಕೆಲಸನ ನೀವು ಮಾಡೋದ್ರಿಂದ ಖಂಡಿತ ನಿಮ್ಮ ಸಕಲ ಸಂಕಷ್ಟ ಯಾವುದೇ ಇದ್ರೂ ಬಗೆಹರಿತೆ. ಹಾಗಾದರೆ ನಾಳೆ ಏನು ಮಾಡಬೇಕು ಅಂತಂದರೆ, ನಾಳೆ ರಾತ್ರಿ ಎಲ್ಲರೂ ಮಲಗಿದ ನಂತರ ಆದಷ್ಟು ಇದನ್ನು ನೀವು ಗುಪ್ತವಾಗಿ ಮಾಡ್ಕೋಬೇಕಾಗುತ್ತೆ. ಎಲ್ಲರೂ ಮಲಗಿದ ನಂತರ ನೀವು ಇದನ್ನು ನೀವು ನಿಮ್ಮ ಅಂಗೈಲಲ್ಲಿ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ನಿಮ್ಮ ಬೆರಳನ್ನ ಹೀಗೆ ಕ್ಲೋಸ್ ಮಾಡ್ಕೊಳ್ಳಿ. ಅಂದರೆ ಬೆರಳನ್ನ ಕ್ಲೋಸ್ ಮಾಡಿಕೊಂಡು ನಂತರ ನೀವು ಮಲಗುವಂಥ ಸಮಯದಲ್ಲಿ ನಿಮ್ಮ ಬೆಡ್ ಮೇಲಾಗಿರ್ಬೋದು, ಇಲ್ಲ ಕೆಳಗಡೆ ನೀವು ಎಲ್ಲಿ ಮಲಗ್ತೀರೋ ಅಲ್ಲಿ ಕುತ್ಕೊಂಡು ಈ ರೀತಿ ಕೈಯಲ್ಲಿ 1 ರೂಪಾಯಿ ಇಟ್ಕೊಂಡು ಕ್ಲೋಸ್ ಮಾಡಿಕೊಂಡು ನಿಮ್ಮ ಕಷ್ಟಗಳೇನಿದೆ, ನಿಮ್ಮ ಸಂಕಲ್ಪಗಳೇನಿದೆ ಪ್ರತಿಯೊಂದನ್ನು ಸಹ ನೀವು ಹೇಳ್ಕೋಬೇಕಾಗುತ್ತೆ. ಅಂದರೆ ನಮಗೆ ಈ ರೀತಿ ಸಮಸ್ಯೆ ಇದೆ, ನಮಗೆ ಆದಷ್ಟು ಬೇಗ ಅದು ಬಗೆಹರಿಲಿ, ನಮಗೆ ಈ ರೀತಿ ಅಂದರೆ ಈ ರೀತಿ ಸಮಸ್ಯೆ ಅಂದರೆ ನಿಮ್ಮ ಮನೆಯಲ್ಲಿ ಯಾವ ಸಮಸ್ಯೆ ಇರುತ್ತೆ ಅಂತ ನಿಮಗೆ ಗೊತ್ತಿರುತ್ತಲ್ವಾ? ಗಂಡ ಹೆಂಡತಿ ನಡುವೆ ಜಗಳ ಆಗಿರ್ಬೋದು, ಇಲ್ಲ ಹಣದ ಸಮಸ್ಯೆಗಳಾಗಿರ್ಬೋದು, ಇಲ್ಲ ಯಾವುದಾದ್ರೂ ಒಂದು ಸಮಸ್ಯೆ ಕಾಡ್ತಾನೆ ಇರ್ತಲ್ಲ, ಆ ಸಮಸ್ಯೆ ಬಗೆಹರಿಬೇಕು ಅಂತ ಅನ್ನೋದೇ ಅಲ್ವಾ ನಿಮ್ಮ ಒಂದು ಅಂದರೆ ನಿಮ್ಮ ಒಂದು ಇದು ಆ ಒಂದು ಸಮಸ್ಯೆಗಳನ್ನ ಇದರಿಂದ ಸಂಪೂರ್ಣವಾಗಿ ನಿರ್ಮೂಲನ ಮಾಡಿ, ಸಂಪೂರ್ಣವಾಗಿ ಇದನ್ನ ಸಮಸ್ಯೆನ ಹೋಗಲಾಡಿಸಿ ಅಂತ ಹೇಳಿ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ನೀವು ಈ ರೀತಿ ಇಟ್ಕೊಂಡು ನೀವು ಕೇಳ್ಕೋಬೇಕಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನೀವು ಮಲಗುವ ಮುನ್ನ ಮಾತೆ ಮಹಾಲಕ್ಷ್ಮಿ ಹತ್ರ ನಿಮ್ಮ ಒಂದು ಕಷ್ಟಗಳು ಪ್ರತಿಯೊಂದನ್ನು ಸಹ ಹೇಳ್ಕೊಂಡು ನೀವು ಮಲ್ಕೊಳ್ಳಿ. ನಂತರ ಬೆಳಿಗ್ಗೆ ಎದ್ದು ನೀವು ಇದನ್ನ ಏನು ಮಾಡಬೇಕಾಗುತ್ತೆ ಅಂತ ಅಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ಇದನ್ನು ನಿಮ್ಮ ಒಂದು ಬೀರುನಲ್ಲಿ ಇಟ್ಬಿಡಿ. ಇಟ್ಬಿಟ್ಟು ನೀವು ನಿಮ್ಮ ದೈನಂದಿನ ಕೆಲಸಗಳು, ಕಾರ್ಯಗಳು ಪ್ರತಿಯೊಂದನ್ನು ಸಹ ನೀವು ಮುಗಿಸ್ಕೊಂಡು ನಂತರ ನೀವು ಇದ್ರ ಜೊತೆಗೆ ನೀವು ಒಂದು 10 ರೂಪಾಯಿ ಆಗಿರ್ಬೋದು, 20 ರೂಪಾಯಿ ಆಗಿರ್ಬೋದು ಸೇರಿಸಿ ನೀವು ಇದನ್ನು ನೀವು ಭಿಕ್ಷುಕರಿಗೆ ನೀವು ಕೊಡಬೇಕಾಗುತ್ತೆ. ಅಂದರೆ ನಿರ್ಗತಿಕರು ಅಂತ ಇರ್ತಾರಲ್ವ, ಅಂಥವ್ರಿಗೆ ನೀವು ಅಂದರೆ ಹಣ ಇರುವಂಥವ್ರಿಗೆ ನೀವು ಕೊಡಬಾರ್ದು. ನಿರ್ಗತಿಕರಿಗೆ ನೀವು ಅಂದರೆ ಭಿಕ್ಷುಕರಿಗೆ ನೀವು ತಗೊಂಡೋಗಿ ದಾನವಾಗಿ ಕೊಡಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮಗೆ ಅಭಿವೃದ್ಧಿಯಾಗುತ್ತೆ, ಮನೆಯ ಅಭಿವೃದ್ಧಿಯಾಗುತ್ತೆ. ನೀವು ಯಾವುದೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿದರೂ ಅದು ನಿಮಗೆ ಏಳಿಗೆ ಕೊಡುತ್ತೆ, ಯಶಸ್ಸು ತಂದು ಕೊಡುತ್ತೆ, ಒಂದು ಒಳ್ಳೆಯ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆದಷ್ಟು ಇದನ್ನ ನೀವು ಬುಧವಾರ ರಾತ್ರಿ ಮಾಡ್ಕೊಳ್ಳೋದ್ರಿಂದ, ಬುಧವಾರ ಆಗಿರ್ಬೋದು, ಸೋಮವಾರ ಆಗಿರ್ಬೋದು, ಮಲಗುವ ಮುನ್ನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮಲ್ಲಿರುವಂತಹ ಹಲವಾರು ಸಮಸ್ಯೆಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು. ಅದ್ರ ಜೊತೆಗೆ ದೈನಂದಿನ ಜೀವನದಲ್ಲಿ ಕಾಡುವಂಥ ಸಮಸ್ಯೆ ಯಾವ್ದು ಹೇಳಿ? ಹಣದ ಸಮಸ್ಯೆ. ಹಣದ ಸಮಸ್ಯೆನೂ ಸಹ ಸಂಪೂರ್ಣವಾಗಿ ನೀವು ಬಗೆಹರಿಸ್ಕೊಂಡು ಒಂದು ಇದರಿಂದ ಅಂದರೆ ಈ 1 ರೂಪಾಯಿ ಕಾಯಿನು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಅದರ ಜೊತೆಗೆ 1 ರೂಪಾಯಿಯಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಪರಿಹಾರಗಳು 100ಕ್ಕೆ 101% ರಿಸಲ್ಟ್ ಕೊಡುತ್ತೆ ಅಂತ ಹೇಳಿ ನಮಗೆ ತಂತ್ರ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಮತ್ತು ಈ ಒಂದು 1 ರೂಪಾಯಿಯಿಂದ ಮಾಡಿಕೊಳ್ಳುವಂತಹ ಪರಿಹಾರದಿಂದ ನಮಗೆ ಸಾಕಷ್ಟು ಒಳ್ಳೆಯದಾಗುತ್ತೆ. ಅದ್ರ ಜೊತೆಗೆ ಧನಾಗಮನವಾಗುತ್ತೆ, ನಿಮ್ಮ ಮನೆಗೆ ಅತಿ ಹೆಚ್ಚಾಗಿ ಹಣ ಬರುತ್ತೆ, ಹಣ ಅಂದರೆ ಮನೆ ಅಭಿವೃದ್ಧಿ ಹೊಂದುತ್ತೆ, ನಿಮಗೆ ಯಶಸ್ಸು ಏಳಿಗೆ ಅನ್ನೋದೇ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನಿಮ್ಮ ಯಾವುದೇ ಒಂದು ಕಷ್ಟ ಇದ್ರೂ ಈ 1 ರೂಪಾಯಿಯಿಂದ ನೀವು ಸಂಪೂರ್ಣವಾಗಿ ತುಂಬ ಸರಳವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಮಗೆ ನಮ್ಮಲ್ಲಿರುವಂತಹ ಸಮಸ್ಯೆಗಳೆಲ್ಲವನ್ನು ನಾವು 1 ರೂಪಾಯಿಯಿಂದ ಬಗೆಹರಿಸ್ಕೋಬೋದು ಅಂತ ಅಂದಮೇಲೆ ನಾವು ಯಾಕೆ ಬಗೆಹರಿಸ್ಕೋಬಾರ್ದು ಹೇಳಿ? ಹೌದು, ಖಂಡಿತ ಬಗೆಹರಿಸ್ಕೋಬೋದಲ್ವಾ? ಹಾಗಾದರೆ ಆದರೆ ನಮಗೆ ಬೇಕಾಗಿರುವುದು ಮುಖ್ಯವಾಗಿ ನಂಬಿಕೆ, ಭಕ್ತಿ, ಶ್ರದ್ಧೆ. ನಂಬಿಕೆಯಿಂದ ನಾವು ಇದೊಂದು ಕೆಲಸನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಲ್ವಾ? ಹಾಗಾದರೆ ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತಂದಮೇಲೆ ನೀವೆಲ್ಲರೂ ಈ ಒಂದು 1 ರೂಪಾಯಿ ಕಾಯಿನಿಂದ ಈ ಒಂದು ಚಿಕ್ಕದಾದಂಥ ಪರಿಹಾರನ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಇದನ್ನ ಮಾಡೇ ಮಾಡ್ತೀವಿ ಫ್ರೆಂಡ್ಸ್. ನಾನು ಒಂದು ಸಲ ಇದನ್ನ ಮಾಡಿದ್ದೀನಿ, ಮಾಡಿ ನಂಗೆ ಒಂದು ಒಳ್ಳೆ ರಿಸಲ್ಟೇ ಸಿಕ್ಕಿದೆ. ಹಾಗಾಗಿ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಆದಷ್ಟು ನೀವು ಅಂದರೆ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಸಣ್ಣ ಪುಟ್ಟ ಪರಿಹಾರಗಳನ್ನ ನಾವು ಮನೇಲಿ ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನ ನಾವೇ ಬಗೆಹರಿಸ್ಕೋಬೋದು ಅಲ್ವಾ? ಇದಕ್ಕೆ ನಾವೇನಾದ್ರು 1 ರೂಪಾಯಿ ಖರ್ಚು ಮಾಡಬೇಕಾ? ಇಲ್ಲ, 1 ರೂಪಾಯಿನೂ ಸಹ ಇದಕ್ಕೆ ನಾವು ಖರ್ಚು ಮಾಡಲ್ಲ. ಪ್ರತಿಯೊಂದರಲ್ಲೂ ನಮಗೆ ಒಳ್ಳೆಯದಾಗುತ್ತೆ, ಇದರಲ್ಲೆಲ್ಲ ಒಂದು ನಮಗೆ ಏಳಿಗೆ ಆಗುತ್ತೆ, ಯಶಸ್ಸು ಕಾಣ್ತೀವಿ, ನಾವು ಅಭಿವೃದ್ಧಿ ಹೊಂದುತ್ತೀವಿ ಅಂತ ಅಂದಮೇಲೆ ಮನೇಲಿ ಪ್ರತಿಯೊಬ್ಬರ ಹತ್ರನೂ 1 ರೂಪಾಯಿ ಇರಲ್ವಾ? ಇದ್ದೇ ಇರುತ್ತೆ. 1 ರೂಪಾಯಿನ ಬಳಸ್ಕೊಂಡು ನಾವು ಈ ರೀತಿ ಒಂದು ಚಿಕ್ಕದಾದಂಥ ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವೊಬ್ಬರೇ ಚೆನ್ನಾಗಿದ್ರೆ ಸಾಕಲ್ಲ, ನಮ್ಮಂತೆ ಇರುವಂತಹ ಪ್ರತಿಯೊಬ್ಬರೂ ಸಹ ಚೆನ್ನಾಗಿರಲಿ ಅಲ್ವಾ? ಹೌದು ಫ್ರೆಂಡ್ಸ್, ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ, ನೀವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನಾನು ಮಧ್ಯ ಮಧ್ಯೆ ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳನ್ನ ತಿಳಿಸ್ತಾ ಇರ್ತೀನಿ. ನೀವೆಲ್ಲ ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋಗೋದ್ರಿಂದ ಆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯಗಳು ನಿಮಗೆ ಅಂದರೆ ತಲುಪಲ್ಲ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ಮತ್ತೊಂದು ಹೊಸದಾದಂಥ ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.